ಸ್ನೇಹಿತರ ಸಮ್ಮಿಲನಕ್ಕೆ ಸಾಕ್ಷಿಯಾದ ಮಂಜುನಾಥ್ ಹುಟ್ಟುಹಬ್ಬ. ಸಮಾಜ ಸೇವಕರು, ಬಡವರ ಬಂಧು, ಯುವಕರ ಕಣ್ಮಣಿ, ಯುವಕರ ನಾಯಕ, ಜನಮೆಚ್ಚಿದ ನಾಯಕರು ಅಜ ಮಂಜುನಾಥ್ ಅವರು ಇಂದು ತಮ್ಮ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ಸಾಮಾಜಿಕ ರಂಗದಲ್ಲಿ ಗುರುತಿಸಿಕೊಂಡಿರುವ ಸಮಾಜ ಸೇವಕ ಮಂಜುನಾಥ್ ಹಲವು ರೀತಿಯ ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು, ಸದಾ ಚಟುವಟಿಕೆಯಿಂದ ಓಡಾಡಿಕೊಂಡು ಕುದುರೆಗೆರೆ ಗ್ರಾಮದ ಜನರಲ್ಲಿ ಹಾಗೂ ಆಲೂರು ಗ್ರಾಮ ಪಂಚಾಯಿತಿಯ ಸುತ್ತಮುತ್ತ ಭರವಸೆಯ ನಾಯಕ ಅಂತ ಪ್ರಖ್ಯಾತರಾಗಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಸೇರಿದ ಅಭಿಮಾನಿಗಳು, ಸ್ನೇಹಿತರು, ಬಂಧು ಮಿತ್ರರು, ಹಿತೈಷಿಗಳು ಬೃಹತ್ ಹೂಮಾಲೆ, ಮೈಸೂರು ಪೇಟ ಶಾಲು ತೊಡಿಸಿ ನೆಚ್ಚಿನ ನಾಯಕನಿಗೆ ಶುಭ ಕೋರಿದ್ದಾರೆ. ಒಟ್ಟಾರೆ ಹುಟ್ಟು ಹಬ್ಬದ ನಿಮಿತ್ತವಾಗಿ ಎಲ್ಲ ಸ್ನೇಹಿತರು ಒಟ್ಟಿಗೆ ಕೂಡಿ ಖುಷಿ ಹಂಚಿಕೊಂಡಿದ್ದಾರೆ.
ನನ್ನ ಅಭಿಮಾನಿಗಳಿಗೆ ನಾನು ಯಾವ ರೀತಿ ಆದರೂ, ನನಗೆ ಎಷ್ಟೇ ಕಷ್ಟ ಸುಖ ಎಲ್ಲದರಲ್ಲೂ ನಾನು ಎಲ್ಲ ರೀತಿಯಲ್ಲೂ ಅವ್ರ ಜೊತೇಲಿರ್ತೀನಿ ಅಂಥೇಳಿ ಈ ನನ್ನ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಆ ಭಗವಂತನ ಮೇಲೆ ಆಣೆ ಮಾಡಿ ಹೇಳ್ತೀನಿ. ಎಲ್ಲ ಕಷ್ಟ ಸುಖಕ್ಕೂ ನನ್ನ ಹಿತೈಷಿಗಳಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಎಲ್ಲ ರೀತಿಯಲ್ಲಿ ಜೊತೆಗಿರ್ತೀನಿ. ನನ್ನ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ವಿಶ್ವನಾಥ್ರವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡ್ತೀನಿ. ಆ ರೀತಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಮಾತು ಕೊಡ್ತಾಯಿದ್ದೀನಿ. ಖಂಡಿತ ಅದ್ರೊಂದು ಜವಾಬ್ದಾರಿ ಅಂತ ಅನ್ಕೊಂತೀನಿ, ಹಾಗೂ ಒಂದು ಸೇವೆ ಮಾಡೋಕ್ಕೆ ಒಂದು ಭಾಗ್ಯ ಅಂತ ಅನ್ಕೊಂತೀನಿ. ನನಗೆ ಸೇವೆ ಮಾಡೋ ಒಂದು ಭಾಗ್ಯ ಭಗವಂತ ಕಲ್ಪಿಸ್ತಾವನೆ. ಹಂಗಾಗಿ ನಾನು ಭಗವಂತನಲ್ಲಿ ಇನ್ನೂ ಹೆಚ್ಚು ಸೇವೆ ಮಾಡೋಂಥ ಶ್ರಮ ಮಾಡೋಂಥ ಭಾಗ್ಯ ಶಕ್ತಿ ಕೊಡಪ್ಪ ಅಂತ ಭಗವಂತನಲ್ಲಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯದಾಗಿ ನನ್ನ ಹುಟ್ಟುಹಬ್ಬದ ಶುಭಾಶಯ ಕೋರಿದಂಥ ಮಾಧ್ಯಮ ಮಿತ್ರರಾದ ಪ್ರಶಾಂತ್ರವ್ರಿಗೂ ಹಾಗೂ ಅರುಣ್ ಕುಮಾರು ಹಾಗೂ ನ್ಯೂಸ್ 81 ಕನ್ನಡ ಆ ಚಾನಲ್ಲು ಹೆಚ್ಚು ಅಭಿವೃದ್ಧಿ ಹೊಂದಲಿ ಅಂತೇಳಿ, ನಾನು ಯಾವ ರೀತಿ ಎತ್ತರಕ್ಕೆ ಬೆಳೆದಿದ್ದೀನಿ ಅದೇ ರೀತಿ ಇನ್ನೂ ಎತ್ತರಕ್ಕೆ ಆ ಚಾನಲ್ ಬೆಳೀಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲ ನನ್ನ ಹಿತೈಷಿಗಳಿಗೂ ಹಾಗೂ ನನ್ನ ಬಂಧು ಮಿತ್ರರಿಗೂ ನನಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಎಲ್ಲ ಆತ್ಮೀಯರಿಗೂ ಈ ಶುಭ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಮ್ಮೆಲ್ಲರ ಮಾರ್ಗದರ್ಶಕರಾದ ತಂದೆ ಸಮಾನದಂತಹ ನಮ್ಮ ಮಂಜಣ್ಣನವ್ರಿಗೆ ಇವತ್ತು 4ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸ್ತಾ ಇದ್ದೀವಿ. ನಂದಗೋಕುಲ ಕುಟುಂಬದೊಂದಿಗೆ ಕುದುರೆಗೆರೆ ಗ್ರಾಮಸ್ಥರು ಹಾಗೂ ಗಾನಾಭಿ ಮೋಟಾರ್ಸ್ ವತಿಯಿಂದ.
ಜೋರಾಗಿ.
ಹೇಳುವ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಅಭಿನಂದನೆಗಳು. ನಮ್ಮಣ್ಣವರಾದಂಥ ಮಂಜಣ್ಣವ್ರದ್ದು ಇವತ್ತು ಹಬ್ಬ ಅದಕ್ಕೆ ನಾವು ಎಲ್ಲ ವಿಶ್ ಮಾಡಿದ್ದೀವಿ. ಬಟ್ ಅವರು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ತುಂಬ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಆ ಅಭಿವೃದ್ಧಿ ಅವ್ರು ಇನ್ನೂ ಮೇಲಕ್ಕೆ ಕರ್ಕೊಂಡು ಹೋಗುತ್ತೆ. ಅದೇ ಥರ ಸಮಾಜ ಸೇವೆಯೂ ಸಹ ಅವ್ರು ಮಾಡ್ತಾಯಿದ್ದಾರೆ. ಈ ಊರಿಗೋಸ್ಕರ ಈ ಗ್ರಾಮಗಳು, ಈ ಲೇಔಟು ಮತ್ತು ಈ ಒಂದು ಎಲ್ಲ ಪಂಚಾಯತಿ ಇದಕ್ಕೆಲ್ಲ ತುಂಬ ಶ್ರಮಿಸಿದ್ದಾರೆ. ಮತ್ತು ಅದೇ ಥರ ಇವ್ರಿಗೆ MLA ಏನಿದಾರೋ ಅದೇ ಎತ್ತರಕ್ಕೆ ಇವರು ಬೆಳೀಲಿ ಅನ್ನೋದು ನಮ್ಮ ಆಸೆ. ಅವರು ಅಲ್ಲಿವರೆಗೂ ನಮ್ಮ ಅಭಿಮಾನಿಗಳು ಮತ್ತು ನಮ್ಮ ಎಲ್ಲ ಮಿತ್ರರು ಸಹ ನಾವು ಅವ್ರು ಸಪೋರ್ಟ್ ಮಾಡ್ತೀವಿ. ಇನ್ನೂ 100 ವರ್ಷ ಚೆನ್ನಾಗಿರಲಿ ಅಂತ ಆಶಿಸ್ತೀವಿ. ಚನ್ನಬಸವ ಅಂತೇಳಿ.